ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಈಶ್ವರ್ ಖಂಡ್ರೆ ಅವರ ನಲವತ್ತು ಲಕ್ಷ ರೂಪಾಯಿ ಅನುದಾನದಡಿ ಹಲ್ಸಿ ಎಲ್ ಗ್ರಾಮದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆಯನ್ನು ಸಂಸದ ಶ್ರೀ ಸಾಗರ್ ಖಂಡ್ರೆ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶಗಳ ಮೂಲಸೌಕರ್ಯ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಜನರ ಜೀವನ ಮಟ್ಟ ಹೆಚ್ಚಿಸಲು ಹಾಗೂ ಉತ್ತಮ ಸಂಚಾರ ಸೌಲಭ್ಯ ಒದಗಿಸಲು ಅಭಿವೃದ್ಧಿ ಕಾಮಗಾರಿಗಳು ಅತ್ಯಗತ್ಯ. ಸಚಿವರಾದ ಶ್ರೀ ಈಶ್ವರ್ ಖಂಡ್ರೆ ಅವರ ಪ್ರಯತ್ನದಿಂದಾಗಿ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಪ್ರಗತಿಯಲ್ಲಿವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರವೀಣ್ ಹನುಮಶೆಟ್ಟಿ, ಭಾರತ್ ಪಬ್ಲಿಕ್ ಸ್ಕೂಲ್ ಭಾಲ್ಕಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ವೀರಶೈವ ಮಹಾಸಭಾ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಭಾಲ್ಕಿ ತಾಲೂಕಾ ಅಧ್ಯಕ್ಷರು ಹನುಮಂತರಾವ್ ಚವ್ಹಾಣ್, ಇಂಚೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದತ್ತ ಸಂಗಮ್, ಉಪಾಧ್ಯಕ್ಷರಾದ ಕಿಶೋರ್ ಸೂರ್ಯವಂಶಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಚಂದ್ರಕಾಂತ್ ಪಾಟೀಲ್, ಬಾಬುರಾವ್ ಜಮಾದಾರ್, ಲಕ್ಷ್ಮಣ್ ಜಮಾದಾರ್, ಓಂಕಾರ್ ರಾಮಶೆಟ್ಟಿ, ಗುತ್ತಿಗೆದಾರರು ಭಾತಂಬ್ರ ಹಾಗೂ ಈ ಕಾರ್ಯಕ್ರಮದಲ್ಲಿ ಅನೇಕ ಸ್ಥಳೀಯ ಮುಖಂಡರು, ಜನಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಆಮೇಲೆ ಬೇರೆ ಬೇರೆ ಕಾರಣಕ್ಕೆ ಮದುವೆಗೆ ಬೇರೆ ಬೇರೆ ಟೈಮಲ್ಲಿ ಬಂದಾಗ ನಂಗೆ ಅನ್ಸಿತ್ತು ಈ ರೋಡ್ ಖರಾಬ್ ಆಗಿದೆ, ನಾವು ಡೆವಲಪ್ಮೆಂಟ್ ಮಾಡಬೇಕು ಅಂತ. ಅದಕ್ಕೆ ತಾವು ಕೂಡ ಸಂಪರ್ಕದಲ್ಲಿದ್ದು ಪ್ರಯತ್ನ ಮಾಡಿ ಇವತ್ತಿನ ದಿವಸ ಅನುದಾನ ನಾವು ಇಟ್ಟು ಈಗ ಕೆಲಸ ಪ್ರಾರಂಭ ಆಗ್ತಾ ಇದೆ. ಇದೇ ರೀತಿ ಮುಂಬರುವ ದಿನಗಳಲ್ಲಿ ಕೂಡ ನಿಮ್ದು ಯಾವುದೇ ಕೆಲಸ ಇರ್ಬೋದು, ಊರಿನ ಸಮಸ್ಯೆ ಇರ್ಬೋದು, ವೈಯಕ್ತಿಕ ಸಮಸ್ಯೆ ಇರ್ಬೋದು, ತಾವು ಯಾವಾಗಲೂ ಬಂದು ಭೇಟಿ ಮಾಡ್ಬೋದು, ನೇರವಾಗಿ ಸಂಪರ್ಕ ಮಾಡ್ಬೋದು. ನಿಮ್ಗಂತೂ ಬೇರೆ ಸರ್ಕಲ್ಗಿಂತ ನಿಮ್ಗೆ ಸ್ವಲ್ಪ ಈಸಿ ಅದ. ಯಾಕಂತ ಪ್ರವೀಣ್ ಶೆಟ್ಟಿ ಸರ್ ನಿಮ್ ಜೊತೆ ಹಠ ಹಿಡಿ ಜಗಳ ಮಾಡಿ ಅವ್ರು ತಗೊಂಡ್ ಬರ್ತಾರ. ನಾವ್ ಮಾಡೇಬೇಕಾಯ್ತು ಅಂತ ಅವ್ರು ಬಿಡಲ್ಲೇ ಅವ್ರು. ಫಾಲೋ ನೀವು ಎರಡ್ ಸಲ ನೀವು ಫಾಲೋ ಮಾಡೋ ಹತ್ತು ಸಲ ಫಾಲೋ ಮಾಡ್ತಾರ. ಬೆಳಗ್ಗೆ ನಾವು ಎದ್ದ ತಕ್ಷಣ ಎಂಟು ಗಂಟೆಗೆ ಅವ್ರು ಇರ್ತಾರೆ, ರಾತ್ರಿ ಅವ್ರು ಹನ್ನೆರಡು ಗಂಟೆ ಒಂದ್ ಗಂಟೆಗೆ ಹೋಗ್ತಾರೆ, ಮತ್ತೆ ಬೆಳಗ್ಗೆ ಎಂಟು ಗಂಟೆಗೆ ಇರ್ತಾರೆ. ಮತ್ತೆ ಅವ್ರು ಎಷ್ಟು ಬಂದ್ ಬೀದರ್ ಬಿಡ್ತಾರೆ, ಎಷ್ಟು ಇಲ್ಲ ಅಂತ ಬಂದವರು ಕಷ್ಟ ಅದ. ಮತ್ತೆ ಅವ್ರು ಮುಂದೆ ಯಾವಾಗೂ ಬರಲ್ಲ. ಇವಾಗ ನೀವು ಹೇಳ್ತೀರ, ಸ್ವಲ್ಪ ಜನ ಹೇಳ್ತಾರ ಈ ಒಂದೊಂದ್ಸಲ ಒಬ್ರು ಕೆಲಸ ಮಾಡೋರು ಇನ್ನೊಬ್ರಿಗೆ ಕ್ರೆಡಿಟ್ ಸಿಗ್ತದ, ಸ್ವಲ್ಪ ಗೊಂದಲ ಇರ್ತದೆ ಒಂದೊಂದ್ಸಲ ಕಾರ್ಯಕರ್ತನಾಗ ಬೇರೆ ಬೇರೆ ಆ ಜಾಗಗಳನ್ನಾಗ ಈ ಒಬ್ರು ಕೆಲಸ ಮಾಡ್ತಾರೆ ಇನ್ನೊಬ್ರಿಗೆ ಕ್ರೆಡಿಟ್ ಸಿಗ್ಲತ್ತು ಅಂತ. ನಂಗೂ ಒಂದೊಂದ್ಸಲ ಹಂಗೆ ಅನ್ಸುತ್ತೆ. ನಿಮ್ ಸರ್ಕಲ್ ಬಂದು ಕೆಲಸ ಮಾಡೋರು ಪ್ರವೀಣ್ ಅಣ್ಣ, ಕ್ರೆಡಿಟ್ ನಮಗ್ ಸಿಗ್ಲತ್ತದ ಅಂತ.
ಅದಕ್ಕೆ ಯಾವಾಗಲೂ ನಮ್ಮ ಪರಿವಾರ ಏನ್ ನಮ್ಮ ಭೀಮಣ್ಣ ಖಂಡ್ರೆ ಅವ್ರ ಪರಿವಾರ ಇದೆ, ಯಾವಾಗ್ಲೂ ಸತತವಾಗಿ ನಿಮ್ ಜೊತೆ ಇದ್ದೀವಿ, ಯಾವತ್ತೂ ನಿಮ್ ಕೈ ಬಿಟ್ಟಿಲ್ಲ, ಮುಂದೆನೂ ಕೂಡ ನಿಮ್ ಕೈ ಯಾವತ್ತೂ ಬಿಡಲ್ಲ, ನಿಮ್ ಜೊತೆನೇ ಇರ್ತೀವಿ. ಇದೇ ರೀತಿ ನಾವು ಕೆಲಸ ಮಾಡ್ತಾ ಬರ್ತೀವಿ. ನೀವು ಕೂಡ ನಮ್ಮ ಮೇಲೆ ವಿಶ್ವಾಸ ನಂಬಿಕೆ ಇಟ್ಟು ಪ್ರತಿ ಚುನಾವಣೆಯಲ್ಲಿ ನಮ್ಗೆ ಯಾವಾಗ್ಲೂ ನಮ್ಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಿ, ಬೆಂಬಲ ಮಾಡ್ತಾ ಬಂದಿದ್ದೀರಿ. ಅದಕ್ಕೆ ನಮ್ಮೆಲ್ಲರಿಗೂ ನಮ್ಮ ವತಿಯಿಂದ ಮತ್ತೊಂದ್ಸಲ ನಾನು ಆ, ಕೋಟಿ ಕೋಟಿ ಧನ್ಯವಾದಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ.
ಬೀದರ್ ಜಿಲ್ಲೆ ಭಾಲ್ಕಿ ಪಟ್ಟಣದ ಪೂರ್ವ ಭವನದಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿ ಭಾಲ್ಕಿ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬೀದರ್ ಹಾಗೂ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್ ಆರೋಗ್ಯ ಇಲಾಖೆ ಮತ್ತು ಶಿಶು ಅಭಿವೃದ್ಧಿ ಯೋಜನೆ ಭಾಲ್ಕಿ ಇವರ ಸಂಯುಕ್ತಾಶ್ರಯದಲ್ಲಿ ಪೋಷಣೆ ಅಭಿಯಾನ ಯೋಜನೆ ಘೋಷಣೆ ವಾಕ್ಯ ಸುಶಿತ ಕಿಶೋರಿ ಶಕ್ತಿ ನಾರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕಾ ಮಟ್ಟದ ಪೋಷಣ ಮಾಸಾಚರಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಗೌರವಾನ್ವಿತ ನ್ಯಾಯಾಧೀಶರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವ ಮೂಲಕ ತಮ್ಮ ಹಿತನುಡಿಗಳನ್ನು ನುಡಿದರು. ಹಾಗೂ ಅದೇ ರೀತಿ ಶ್ರೀನಿವಾಸ್ ಬಾಳುವಲೆ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಇವರು ಕೂಡ ತಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ವೇದಿಕೆ ಮುಖಾಂತರ ಮಾತನಾಡಿದರು. ಹಾಗೂ ಉಪನ್ಯಾಸಕರಾಗಿ ಆಗಮಿಸಿದ ಸಂದೀಪ್ ತೆಲಗಾಂವ್ಕರ್ ಅವರು ಕೂಡ ತಮ್ಮ ಭಾಷಣ ಮೂಲಕ ಉಪನ್ಯಾಸಕ ನೀಡಿದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಶ್ರೀ ರಾಘವೇಂದ್ರ ವೈದ್ಯನಾಥ್ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಭಾಲ್ಕಿ, ಅಧ್ಯಕ್ಷತೆ ಶ್ರೀನಿವಾಸ್ ಬಾಳವಲೆ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಭಾಲ್ಕಿ, ಮುಖ್ಯ ಅತಿಥಿಗಳು ಶಿವಶಂಕರ್ ಲದ್ದೆ ಉಪಾಧ್ಯಕ್ಷರು ವಕೀಲರ ಸಂಘ ಭಾಲ್ಕಿ, ಶ್ರೀ ಪ್ರಭಾಕರ್ ಕಾರ್ಯದರ್ಶಿಗಳು ವಕೀಲರ ಸಂಘ ಭಾಲ್ಕಿ, ಉಪನ್ಯಾಸಕರು ಸಂದೀಪ್ ತೆಲಂಗವರ್ಕರ್ ನ್ಯಾಯವಾದಿಗಳು ಭಾಲ್ಕಿ, ಅಮರ್ ಪಾಟೀಲ್, ಗುಂಡಪ್ಪ ಮೇತ್ರೆ, ಇಸಿಒ ಮಲ್ಲಿಕಾರ್ಜುನ್ ಕನ್ನಾಳೆ, ಟಿಎಚ್ಒ ರವಿ ಕಲ್ಶೆಟ್ಟಿ ಇದ್ದರು. ವಿಶೇಷ ಸನ್ಮಾನ ಶ್ರೀಮತಿ ಸುಶೀಲಾ ಹತ್ತಿ ನಿವೃತ್ತ ಅಂಗನವಾಡಿ ಕಾರ್ಯಕರ್ತೆ ಭಾಲ್ಕಿ. ಸ್ವಾಗತ ಪ್ರಾಸ್ತಾವಿಕ ಆರ್ತಿ ಮೈತ್ರಿ ಹಿರಿಯ ಅಂಗನವಾಡಿ ಮೇಲ್ವಿಚಾರಕಿ ಭಾಲ್ಕಿ. ನಿರೂಪಣೆ ದೀಪಕ್ ಟಮಕೆ ಭಾತಂಬ್ರ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕರು ಉಪಸ್ಥಿತರಿದ್ದರು.
ಪೋಷಣ ಮಾಸಾಚರಣೆ ಕಾರ್ಯಕ್ರಮ ಒಂದು ವಿಶೇಷವಾಗಿರ್ತಕ್ಕಂತಹ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ. ಮತ್ತೊಮ್ಮೆ ನೀವೆಲ್ಲರ ಜೋರಾದ ಚಪ್ಪಾಳೆ. ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನ ಮಾನ್ಯ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರಾಘವೇಂದ್ರ ವೈದ್ಯನಾಥ್ ಸರ್ ಅವರು ಇದೀಗ ಉದ್ಘಾಟಿಸ್ತಾ ಇದ್ದಾರೆ. ಆ, ಒಂದೈದು ಜನ ತಾಯಂದಿರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು.
ಪ್ರೇಮ ಅಂಗನವಾಡಿ ಕಾರ್ಯಕರ್ತೆಯರು ತಮ್ಮ ಗೀತೆ
ನೀವು ಸಹ ಒಂದು ಸೆಪ್ಟೆಂಬರ್ ಒಂದರಿಂದ ಇಲ್ಲಿವರೆಗೆ ಏನ್ ಮಾಡ್ತಿದೀವಿ ಅಂದ್ರೆ ದಿನಾ ಒಂದೊಂದು ಕಾರ್ಯಕ್ರಮಗಳನ್ನ ನಾವು ಆಚರಣೆ ಮಾಡ್ತಿದೀವಿ. ಒಂದನೇ ತಾರೀಕು ನಾವು ಏನ್ ಮಾಡಿದ್ವಿ ಎಲ್ಲರೂ ಅಂತಂದ್ರೆ ಸಸಿ ನೆಡುವುದು, ಏಕ್ ಪೇಡ್ ಮಾ ಕೆ ನಾಮ್. ಒಂದು ಮಗುವಿನ ತಾಯಂದಿರು ಏನಿದ್ದಾರಲ್ಲ ಅವ್ರ ಹೆಸರಲ್ಲಿ ಏನ್ ಮಾಡಿವಿ ಅಂದ್ರೆ ನಾವು ಪ್ರತಿಯೊಂದು ಅಂಗನವಾಡಿಗಳಲ್ಲಿ ಸಸಿಗಳನ್ನ ನೆಟ್ವಿ. ಅಂದ್ರೆ ಸಸಿಗಳನ್ನ ನೆಟ್ಟಿ ನಮ್ಮ ದೇಶಕ್ಕೆ ಒಂದು ಮಳೆ ಬರುವುದಕ್ಕೆ, ಒಂದು ಎನ್ವಿರಾನ್ಮೆಂಟ್ ಸರಿಯಾಗಿರುವುದಕ್ಕೆ ಒಂದು ನಾವು ಎಲ್ಲರೂ ಕಾಳಜಿ ನೀಡಬೇಕಂತ ಹೇಳಿ ಒಂದ್ ತಾರೀಕಿಗೆ ನಾವೆಲ್ಲರೂ ಸಸಿ ನೆಟ್ಟಿವಿ. ಎರಡನೇ ತಾರೀಕಿಗೆ ಬಾಲ್ಯ ವಿವಾಹ ಅಂದ್ರಿ ಮತ್ತು.
ಅದೇ ರೀತಿ ವೇದಿಕೆ ಮೇಲಿರುವ ಎಲ್ಲ ಅತಿಥಿ ಗಣ್ಯರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಕೂಡ ನೆರವೇರ್ತಾ ಇದೆ. ಸೊ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಹೃತ್ಪೂರ್ವಕ ಅನಂತ ಅಭಿನಂದನೆಗಳನ್ನು ತಿಳಿಸೋಣ. ಈ ವೇದಿಕೆಯ ಮುಂಬದಿಯಲ್ಲಿ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ತಮ್ಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇವೆ. ಈ ಕುರಿತು ಹಾ ಫೋಟೋ ತಗೊಳ್ಳಿ. ಸೊ ಮತ್ತೊಮ್ಮೆ.
ಸೂಕ್ತ ವ್ಯಕ್ತಿ ಅಂತ ಅವರಿಗೆ ಗುರುತಿಸಿದಲ್ಲಿ ಅವರಿಗೆ ಉಚಿತವಾದಂತಹ ನುರಿತ ವಕೀಲರನ್ನ ನೇಮಿಸಿ ಅವರಿಗೆ ಉಚಿತವಾದಂತಹ, ಅಂದ್ರೆ ಅವರ ವಕೀಲರ ಒಂದು ಸೇವೆಯ ಶುಲ್ಕವನ್ನ ಈ ಸಮಿತಿಯಲ್ಲಿ ಭರಿಸ್ತದೆ. ಮತ್ತೆ ಅವರಿಗೆ ಏನಂತಂದ್ರೆ ಆ, ಕಾನೂನಿನಲ್ಲಿ ಅವರಿಗೆ ಕೊಡಮಾಡಲ್ಪಟ್ಟಂತಹ ಹಕ್ಕುಗಳನ್ನ ನ್ಯಾಯಾಲಯದಲ್ಲಿ ಪ್ರತಿಪಾದಿಸುವುದಕ್ಕಾಗ್ಲಿ ಅಥವಾ ಅವ್ರ ಮೇಲೆ ಹಾಕಿರುವಂತಹ ಪ್ರಕರಣಗಳನ್ನ ಸಮರ್ಥಿಸಿಕೊಳ್ಳುವುದಕ್ಕಾಗ್ಲಿ ಅವರು ಅಲ್ಲಿ ನೆರವು ಮಾಡಿಕೊಡ್ತಾರೆ. ಮತ್ತೆ ಎಂಥ ಪ್ರಕರಣಗಳನ್ನ ಇಲ್ಲಿ ನಾವು ಆ, ಈ ಒಂದು ಲೋಕ ಅದಾಲತ್ ಅಂದ್ರೆ ತಾವೆಲ್ಲರೂ ಕೇಳಿರ್ತೀರಿ, ಸುಮಾರು ಇಲ್ಲಿವರೆಗೆ ಸಾಕಷ್ಟು ಅದರ ಲಾಭವನ್ನು ಪಡೆದಿದ್ದಾರೆ. ಸಾಮಾನ್ಯವಾಗಿ ನ್ಯಾಯಾಲಯದಲ್ಲಿ ನಡೆಯುವಂತಹ ಪ್ರಕರಣಗಳು ತಮಗೆಲ್ಲ ಗೊತ್ತಿರೋ ಹಾಗೆ ಅದು ಹಲವಾರು ವರ್ಷಗಳು ಹಲವಾರು ಶ್ರೇಣಿ ನ್ಯಾಯಾಲಯಗಳಲ್ಲಿ.
ಇದೆ, ಯಶಸ್ವಿಯಾಗಿದೆ ನಿಮಗೆ ಇಲಾಖೆ ಅಂತಕ್ಕಂಥ ಮಾತನ್ನ ಹೇಳಿದ್ರು ಸರ್. ನಾ ತುಂಬಾ ಈ ಕಾರ್ಯಕ್ರಮ ವತಿಯಿಂದ ತುಂಬಾ ಧನ್ಯವಾದಗಳನ್ನ ಹೇಳ್ತೇನೆ. ಯಾಕಂತಂದ್ರೆ ಯಾವ ವಿಷಯ ಯಾವ ಯಾರು ವೇದಿಕೆ ಮೇಲೆ ಮಾತಾಡಬಾರ್ದು ಆ ವಿಷಯ ಸಹಿತ ಎಲ್ಲ ಮಾತಾಡಿದ್ರು ಸರ್. ಕುಬ್ಸ ಕಾರ್ಯಕ್ರಮದ ಬಗ್ಗೆ ನಮಗೂ ಗೊತ್ತಿರ್ಲಿಲ್ಲ, ಇದು ಯಾಕೆ ಮಾಡ್ತಾರ ಅನ್ನೋದು ನಮಗೂ ಗೊತ್ತಿರ್ಲಿಲ್ಲ. ಅದು ಏನೋ ಹಿಂದಕ್ಕೆ ಉಸುಲಿ ಮಾಡ್ಕೋಬೇಕಂತ ಹೇಳಿ ಮಾಡ್ತಿದ್ರು ಅಂತ ಹಿಂದ ಏನೋ ಅವ್ರ ಹಿಂದಕ್ಕೆ ಕೊಡುವಂತ ಒಂದು ಆ, ವರದಕ್ಷಿಣೆಯ ಒಂದು ರೂಪವಾಗಿ ಆ ಒಂದು ಕಾರ್ಯಕ್ರಮ ಇಟ್ಕೊಂಡು ತಾನೇ ತವ್ರ ಮನೆಯವ್ರು ಬಂದು ಹ್ಯಾಂಗ್ನು ಅನಿವಾರ್ಯವಾಗಿ ಕೊಡ್ಲೇಬೇಕು, ಲಗ್ನದಾಗ ಕೊಟ್ಟಿಲ್ಲ ಅಂದ್ರೆ ಇವಾಗಾದ್ರೂ ಉಸುಲಿ ಮಾಡ್ಕೊಳ್ಳೋಣ ಅಂತ ಒಂದು ಉದ್ದೇಶದಿಂದ ಮಾಡ್ತಿರಂತ. ಆದ್ರೆ ನಮ್ಗೆ ಆ ಒಂದು ವಿಷಯ ಗೊತ್ತಿರ್ಲಿಲ್ಲ ಸರ್. ನಮ್ಮ ಇಲಾಖೆಯಿಂದ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ನಾವು ಪ್ರತಿ ವರ್ಷನೂ ಈ ಒಂದು ಮಾಸಾಚರಣೆ, ಪೋಷಣ ಮಾಸಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ನಾವೆಲ್ಲ ವಲಯವಾರು ಸಹಿತ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ.
ಸಾಮೂಹಿಕ ಶ್ರೀಮಂತ ಕಾರ್ಯಕ್ರಮವನ್ನು ನಾನು ನೋಡಬೇಕಾದ್ರೆ ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆಯ ಕಾರ್ಯಕ್ರಮದಲ್ಲಿ ಮಾತ್ರ ನೋಡಿದ್ದೇನೆ. ನಾನು ಮಾತಾಡುವ ಸಂದರ್ಭದಲ್ಲಿ ಡಾಕ್ಟರ್ ಹತ್ತಿ ಮೇಡಮ್ ಅವರು ಅವರು ಭಾವುಕರಾಗಿದ್ದಾರೆ. ಅವ್ರ ಸೇವೆಯನ್ನು ನಾನು ನೋಡಿದ್ದೇನೆ. ನಾನು ಕೂಡ ತಮ್ಮ ಇಲಾಖೆಗೆ ಇಪ್ಪತ್ತು ವರ್ಷಗಳಿಂದ ಆರ್ತಿ ಮೇಡಮ್ ಅವರು ಹೇಳಿದ್ರು, ನನ್ನ ವಕಾಲತ್ ವೃತ್ತಿಯನ್ನು ಪ್ರಾರಂಭ ಮಾಡಿ ನನಗೆ ಹದಿನೇಳು ವರ್ಷ ಆಯಿತು.
ನಾನು ವಕೀಲ ವೃತ್ತಿ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಹಿಡಿದು ನಾನು ತಮ್ಮ ಇಲಾಖೆಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳಿಗೆ ನಾನು ಭಾಗಿಯಾಗ್ತೇನೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಬರೀ ಕಾಟಾಚಾರಕ್ಕಾಗಿ ಇಲ್ಲದೆ ವಿಜೃಂಭಣೆಯಿಂದ ಆ ಕಾರ್ಯಕ್ರಮಗಳು, ಮನಮುಟ್ಟುವಂತೆ ಕಾರ್ಯಕ್ರಮಗಳು ಮಾಡುವ ಹೆಮ್ಮೆ ಯಾರಿಗೆ ಸಲ್ತದ ಅಂತಂದ್ರೆ ತಮ್ಮೆಲ್ಲರಿಗೆ ಸಲ್ತದೆ. ಬಹಳಷ್ಟು ಇಲಾಖೆಯವರು ನಮಗೆ ಕರೀತಾರೆ.